ವಾಸ್ತುನಲ್ಲಿ ಮನೆ ಅಥವಾ ಸೈಟ್ ಮೇಲೆ ಬರುವಂತಹ ಎದುರು ರಸ್ತೆ ಪರಿಣಾಮವನ್ನು ರಸ್ತೆ ಹೊಡೆತ ಅಂತ ಹೇಳ್ತೀವಿ, ಅಥವಾ Veedhi Shoola ಅಂತ ಕೂಡ ಕರಿತೀವಿ. ರಸ್ತೆ ನೇರವಾಗಿ ಸೈಟ್ ಎದುರು ಅಥವಾ ಮನೆಯ ಮುಖ್ಯದ್ವಾರದ ಕಡೆ ಬಂದಾಗ ಆ ಮನೆ ಮೇಲೆ ನಕಾರಾತ್ಮಕ ನೇರ ಶಕ್ತಿ ಉಂಟಾಗುತ್ತೆ. ಇದು ವಾಸ್ತುನಲ್ಲಿ ಒಂದು ನಂಬಿಕೆ. ಸೈಟ್ನ ಯಾವ ದಿಕ್ಕಿಗೆ ಹೊಡಿತು, ಆ ದಿಕ್ಕಿನ ಆಧಾರದ ಮೇಲೆ ಶುಭ ಮತ್ತು ಅಶುಭ ಫಲಗಳನ್ನ ನಿರ್ಧಾರವಾಗುತ್ತೆ. ಇದು ಮನೆ, ಜಮೀನು ಅಥವಾ ಕಟ್ಟಡಕ್ಕೆ ಸಂಬಂಧಿಸಿದ ಪ್ರಮುಖ ವಾಸ್ತುದೋಷಗಳಲ್ಲಿ ಇದು ಕೂಡ ಒಂದಾಗಿದೆ. ಇಟ್ಸ್ ಅಂದರೆ ಮನೆ ಹೊರಗೆ ಮಾತ್ರ ಅಲ್ಲ, ಮನೆ ಒಳಗೂ ಕೂಡ ಇದೆ. ಅದು ಎಲ್ಲಿ, ಏನು, ಅದಕ್ಕೆ ಪರಿಹಾರ ಏನು ನೋಡೋಣ ಬನ್ನಿ. ಸ್ನೇಹಿತರೆ, ನಿಮಗೊಂದು ಪುಟ್ಟ ಪ್ರಶ್ನೆ. ನಿಮ್ಮಲ್ಲಿ ಯಾರು ರೋಡ್ ಹಿಟ್ಸ್ ಬಗ್ಗೆ ನಂಬ್ತೀರಾ ಅವರು ಎಸ್ ಅಂತ ಹೇಳಿ, ನಂಬಲ್ಲ ಅಂತಂದರೆ ನೋ ಅಂತ ಹೇಳಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Vanachethan civil engineer, Kamala Arcs YouTube ಚಾನಲ್ಗೆ ಸ್ವಾಗತ. ಇಟ್ಸ್ ಅಂದರೆ ಎದುರು ಬರುವಂತಹ ಅಥವಾ ಅಡ್ಡ ಬರುವಂತಹ ವಸ್ತು ಅಂತ ಹೇಳ್ತೀವಿ. ಆದರೆ ಮನೆಯಲ್ಲಿ ಹೊರಗಡೆ ಮಾತ್ರ ಅಲ್ಲ, ಮನೆ ಒಳಗಡೆ ಕೂಡ ಹಿಟ್ಸ್ ಇದೆ. ಆದರೆ ಮೊದಲು ನಮಗೆ ಗೊತ್ತಾಗಬೇಕಾಗಿರೋದು ರಸ್ತೆ ಹೊಡೆತ ಅಂದರೆ Road Hit ಅಂದರೆ ಏನು ತಿಳಿಯೋಣ. ಸೈಟ್ ಅಥವಾ ಮನೆ ಇರುವ ಸ್ಥಳದಲ್ಲಿ ಒಂದು ರಸ್ತೆ ನೇರವಾಗಿ ಮನೆ ಮುಖ್ಯದ್ವಾರ ಅಥವಾ ಮನೆಗೆ ಹೊಡೆಯೋ ಥರ ಇದ್ದರೆ ಆ ರಸ್ತೆ ನೇರವಾಗಿ ಬರೋದ್ರಿಂದ ಆ ರಸ್ತೆಯಲ್ಲಿ ಬರುವಂತಹ ಶಕ್ತಿ ಅಂದರೆ ವಾಹನಗಳ ಶಕ್ತಿ ಮತ್ತು ಜನರ ದೃಷ್ಟಿ ಏನು ಮಾಡುತ್ತೆ, ಆ ಮನೆ ಮೇಲೆ ನೇರವಾಗಿ ಬೀಳೋದ್ರಿಂದ ಅದು ತೀವ್ರವಾಗಿ ಹರಿಯೋದ್ರಿಂದ ಅದನ್ನು ರಸ್ತೆ ಹೊಡೆತ ಅಂತ ವಾಸ್ತು ಹೇಳುತ್ತೆ. ಆದರೆ ಸೈಟ್ಗೆ ಯಾವ ದಿಕ್ಕಿನಿಂದ ಬಂದು ಅದು ಹೊಡಿತಾ ಇದೆ ಅನ್ನೋದು ತುಂಬ ಮುಖ್ಯ. ಆ ದಿಕ್ಕಿನ ಆಧಾರದ ಮೇಲೆ ಶುಭ ಮತ್ತು ಅಶುಭ ಫಲಗಳನ್ನ ನಿರ್ಧಾರ ಮಾಡ್ತಾರೆ. ಇದು ಆಂಗ್ಲ ಅಕ್ಷರ ಟಿ ಮತ್ತು ವೈ ಆಕಾರನ ಹೋಲುತ್ತೆ. ರಸ್ತೆ ಹೊಡೆತದ ವಿಧಗಳು ಮತ್ತು ಅವುಗಳ ಪರಿಣಾಮಗಳು ಏನೇನು ಪ್ರತಿಯೊಂದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ Kamala Arcs ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಖಂಡಿತ ಮರಿಬೇಡಿ. 8 ದಿಕ್ಕುಗಳು ಅಂದರೆ 4 ದಿಕ್ಕು ಮತ್ತು 4 ಮೂಲೆಗಳಲ್ಲಿ ಬರುವಂತಹ ರಸ್ತೆ ಹೊಡೆತದ ಪರಿಣಾಮಗಳು ವಿಭಿನ್ನವಾಗಿರುತ್ತೆ. ರೋಡ್ ನೇರವಾಗಿ ಆ ಮೂಲೆಯನ್ನು ತಾಕಿಸಿದ್ರೆ ಆ ರಸ್ತೆ ಹೊಡೆತದ ಮೂಲೆಗಳು ಮತ್ತು ಅದರ ಫಲಗಳು ಏನೇನು ಅಂತ ವಾಸ್ತು ಹೇಳುತ್ತೆ, ನೋಡೋಣ ಬನ್ನಿ. ಈಶಾನ್ಯ ಮೂಲೆ, ನಾರ್ತ್ ಈಸ್ಟ್ ಕಾರ್ನರ್ ಅಂತ ಹೇಳ್ತೀವಿ, ಅದು ಅತ್ಯಂತ ಶುಭ. ಆಗ್ನೇಯ ಮೂಲೆ ಅದು ಅಶುಭ. ನೈಋತ್ಯ ಮೂಲೆ ಅದು ಕೂಡ ಅಶುಭನೇ, ಅತ್ಯಂತ ಕೆಟ್ಟದ್ದದು. ವಾಯುವ್ಯ ಮೂಲೆ ಅದು ಮಧ್ಯಮ ಶುಭ ಅಂತ ಹೇಳ್ತೀವಿ. ಕೆಲವೊಮ್ಮೆ Road Hit ಅನ್ನೋದು ಸೈಟ್ನ ಮಧ್ಯಭಾಗಕ್ಕೆ ಬಂದು ಹೊಡೆದ್ರೆ ಹೇಗಿರುತ್ತೆ ಅಥವಾ ಫಲಗಳೇನೇನು ಅದು ನೋಡೋಣ. ಈಸ್ಟ್ ಕಡೆ ಕೇಂದ್ರ ಅಂತ ಹೇಳ್ತೀವಿ, ಮಧ್ಯಭಾಗಕ್ಕೆ ಹೊಡೆದ್ರೆ ಅದು ಶುಭ ಅಂತ ಹೇಳ್ತೀವಿ. ಉತ್ತರಕ್ಕೂ ಕೂಡ ಮಧ್ಯಭಾಗದಲ್ಲಿ ಹೊಡೆದ್ರೆ ಅದು ಕೂಡ ಶುಭನೇ, ಅತ್ಯಂತ ಮಂಗಳಕರ ಅಂತ ಹೇಳ್ತಾರೆ. ಈ ವೆಸ್ಟ್ ಕಡೆಗೆ ಅದು ಹೊಡೆದಾಗ ಮಧ್ಯಮ ಶುಭ ಅಂತ ಹೇಳ್ತೀವಿ, ಬಟ್ ಅದೇ ಸೌತ್ ಕಡೆ ಹೊಡೆದ್ರೆ ಅಶುಭ ಅಂತ ಹೇಳ್ತೀವಿ. ಮುಂದೆ ಅದೇ ರೋಡುಗಳು ನಮ್ಮ ಮೂಲೆಗಳು ಅಂತ ಹೇಳ್ತೀವಲ್ಲ, ಆ ಮೂಲೆ ದಿಕ್ಕುಗಳ ಪಕ್ಕದಲ್ಲಿರುವಂತಹ ದಿಕ್ಕುಗಳು ಅಲ್ಲಿ ಹೊಡೆದ್ರೆ ಏನೇನಾಗುತ್ತೆ ಅಥವಾ ಫಲಗಳೇನು ಅದು ತಿಳಿಯೋಣ.
ಈಶಾನ್ಯ ಮೂಲೆ, ಅದರಲ್ಲಿ ಉತ್ತರಕ್ಕೆ ಕೊಡಿದ್ರೆ ಅತ್ಯಂತ ಶುಭ, ಪೂರ್ವ ಕೊಡಿದ್ರೂ ಶುಭನೇ. ಆಗ್ನೇಯ ಮೂಲೆ, ಅಲ್ಲಿ ಪೂರ್ವ ಕೊಡಿದ್ರೆ ಅಶುಭ, ದಕ್ಷಿಣ ಕೊಡಿದ್ರೆ ಶುಭ. ಮತ್ತು ನೈಋತ್ಯ ಮೂಲೆ ಅಂತ ಹೇಳ್ತೀವಿ, ಸೌತ್ ವೆಸ್ಟ್ ಕಾರ್ನರ್, ಅದಕ್ಕೆ ದಕ್ಷಿಣ ಕೊಡಿದ್ರೆ ಅಶುಭ, ಅತ್ಯಂತ ಕೆಟ್ಟದ್ದು. ಪಶ್ಚಿಮ ಕೊಡೋದು ಕೂಡ ಅಶುಭನೇ, ಅದು ಕೂಡ ಅತ್ಯಂತ ಕೆಟ್ಟದ್ದೇ. ನಂತರ ಕಡೆಯಲ್ಲಿ ಬರುವಂಥದ್ದು ನಮ್ಮ ವಾಯುವ್ಯ ಮೂಲೆ, ಅಂದರೆ ನಾರ್ತ್ ವೆಸ್ಟ್ ಕಾರ್ನರ್. ಅದು ಉತ್ತರ ಕೊಡಿದ್ರೆ ಅಶುಭ ಆಗಿರುತ್ತೆ, ಅದೇ ಪಶ್ಚಿಮ ಕೊಡಿದ್ರೆ ಶುಭ, ಅದು ತುಂಬ ಒಳ್ಳೆಯದು ಕೂಡ. ಇದಕ್ಕೆ ವಾಸ್ತು ಪರಿಹಾರಗಳು ಏನೇನು ಗೊತ್ತಾ? ನೀವು ಯಾವುದೋ ಕಾರಣಕ್ಕೆ ನೀವು ರಸ್ತೆ ಹೊಡ್ತಾ ಇರುವಂತಹ ಸೈಟ್ ಆಗಲಿ ಮನೆಯಾಗಲಿ ಖರೀದಿ ಮಾಡಿದರೆ, ಆ ಮನೆಯಲ್ಲಿ ವಾಸಿಸ್ತಾ ಇದ್ದರೆ ಅದರ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಬೇಕು ಅಂತಂದರೆ ಏನು ಮಾಡಬೇಕು, ಆ ಪರಿಹಾರಗಳನ್ನು ಹೆಂಗೆ ಬಳಸ್ಬೋದು? ನಿರ್ಮಾಣ ಭೂಮಿಗೆ ಸಂಬಂಧಿಸಿದಂತಹ ಪರಿಹಾರಗಳು ಯಾವುದು? ಗೋಡೆ ಮತ್ತು ಗೇಟ್ನ ಎತ್ತರ ಮಾಡೋದು. ಈ ರಸ್ತೆ ಕೂತಿರುವಂತಹ ದಿಕ್ಕು ಅಂದರೆ ಉದಾಹರಣೆಗೆ ನಿಮಗೆ ಆಗ್ನೇಯ ದಿಕ್ಕಾಗಿರ್ಬೋದು, ನೈಋತ್ಯ ದಿಕ್ಕಾಗಿರ್ಬೋದು, ಅಥವಾ ಕಾಂಪೌಂಡ್ ಗೋಡೆ ಮತ್ತು ಗೇಟ್ಗಳನ್ನು ಮನೆಯ ಬೇರೆ ಏನೇನು ಮೂಲೆಗಳಾಗ್ಬೋದು, ಫೇಸ್ಗಳಾಗ್ಬೋದು, ಎಲ್ಲಕ್ಕಿಂತ ಒಂದು ಸ್ವಲ್ಪ ಎತ್ತರವಾಗಿ ಮಾಡಬೇಕು ಮತ್ತು ದಪ್ಪನಾಗಿ ನಿರ್ಮಿಸಿದ್ರೆ ಇದು ನಕಾರಾತ್ಮಕ ಶಕ್ತಿಯನ್ನು ತಡೆಯೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಕೆಲವೊಮ್ಮೆ ರಸ್ತೆಗಿಂತ ಎತ್ತರ ಮಾಡಿದ್ರೆ, ಅಂದರೆ ನಮ್ಮ ಮನೆ ಮಟ್ಟ ಅಂತಿರುತ್ತಲ್ಲ, ಅದು ಪಿನ್ ಲೆವೆಲ್ಗಿಂತ ಎತ್ತರ, ಅಂದರೆ 2 to 3 feet ಎತ್ತರ ಮಾಡಿದ್ರೆ ಇದು ರಸ್ತೆಯಿಂದ ಬರುವಂಥ ಶಕ್ತಿಯನ್ನು ಡೌನ್ ಮಾಡುತ್ತೆ, ನೆಲಸಮ ಮಾಡುತ್ತೆ ಅಂತ ವಾಸ್ತು ಹೇಳುತ್ತೆ. ಕೆಲವೊಮ್ಮೆ ಹೆಚ್ಚು ಜಾಗ ಬಿಡದೇ ಇರುವಂಥದ್ದು, ರಸ್ತೆ ಹೊಡೆತಾ ಇರುವಂತಹ ದಿಕ್ಕು ಅಂದರೆ ಅಶುಭ ಇರೋ ಕಡೆ ಮಾತ್ರ, ಇತರ ಜಾಗಗಳಿಗಿಂತ ಕಡಿಮೆ ಜಾಗವನ್ನು ಬಿಡಿ, ಅಂದರೆ ಸೆಟ್ ಬ್ಯಾಕನ್ನು ಕಡಿಮೆ ಬಿಟ್ಟಾಗ ಅದು ಕೂಡ ನಿಮ್ಗೆ ಒಳ್ಳೆಯದಾಗುತ್ತೆ. ಕೆಲವೊಂದು ಈ ವಾಸ್ತು ಪರಿಹಾರ ಆಗುವಂಥ ವಸ್ತುಗಳಿದೆ. ಯಾವುದ್ಯಾವುದು? ನಮ್ಮಲ್ಲಿ ಕಾನ್ವೆಕ್ಸ್ ಮಿರರ್ ಅಂತ ಹೇಳ್ತೀವಿ, ಅದು ಗಾಜಂದು ಪೀನ ಕನ್ನಡಿ ಅಂತ ಹೇಳ್ತೀವಿ. ಅದನ್ನು ಮುಖ್ಯ ದ್ವಾರದ ಮೇಲೆ ಅಥವಾ ರಸ್ತೆಗೆ ಎಲ್ಲಿ ಇಟ್ಟು ಹೊಡಿತಾ ಇದೆ ಆ ಗೋಡೆ ಮೇಲೆ ಒಂದು ದೊಡ್ಡ ಗಾತ್ರದ ಒಂದು ಪೀನ ಕನ್ನಡಿನ ಫಿಕ್ಸ್ ಮಾಡಬೇಕಾಗುತ್ತೆ. ಆ ಕನ್ನಡಿ ಬರುವಂತಹ ನಕಾರಾತ್ಮಕ ಶಕ್ತಿಯನ್ನು ಚದುರಿಸುತ್ತೆ, ಅದು ವಾಸ್ತುವಿನಲ್ಲಿ ಹೇಳುತ್ತೆ. ವಾಸ್ತು ತಜ್ಞರ ಸಲಹೆಯಂತೆ ಆಯಾ ದಿಕ್ಕಿನ ದೋಷಕ್ಕೆ ಸಂಬಂಧಿಸಿದ ಶೂಲದೋಷ ಯಂತ್ರ, ಕೀರ್ತಿಮುಖ ಅಥವಾ ದೃಷ್ಟಿ ಗಣಪತಿ ವಿಗ್ರಹವನ್ನು ಮುಖ್ಯ ದ್ವಾರದ ಮೇಲೆ ಅಳವಡಿಸಬೇಕಾಗುತ್ತೆ. ನೀವು ಆ ವಿಗ್ರಹಗಳನ್ನ ಸ್ಥಾಪಿಸಬೇಕು ಅಂತಂದರೆ ಅದು ಮುಷ್ಟಿಗಿಂತ ದಪ್ಪ ಇದ್ದರೆ ದಿನ ಅಭಿಷೇಕ ಮಾಡಬೇಕಾಗುತ್ತೆ. ಇದನ್ನು ತಜ್ಞರ ಸಲಹೆ ಪಡೆದೇ ನೀವು ಮುಂದುವರಿರಿ. ಕೆಲವೊಮ್ಮೆ ಹಿಟ್ಟು ಎಲ್ಲಿ ಹೊಡಿತದೆ ಆ ಜಾಗದಲ್ಲಿ ಮರಗಳು ಮತ್ತು ಪೊದೆಗಳನ್ನ ದೊಡ್ಡದಾಗಿ ಬೆಳೆಸಬೇಕಾಗುತ್ತೆ. ಆದರೆ ಆ ಮರಗಳ ನೆರಳು ಮನೆ ಮೇಲೆ ಬೀಳಬಾರ್ದು, ಆ ರೀತಿ ನೋಡ್ಕೋಬೇಕಾಗುತ್ತೆ. ಇದು ರಸ್ತೆಯಿಂದ ಬರುವಂಥ ವೇಗ ಅಂದರೆ ಅದರ ಶಕ್ತಿನ ಕಡಿಮೆ ಮಾಡುತ್ತೆ. ಈ ಥರ ಒಂದು ಪ್ರಮುಖ ಸಲಹೆಗಳೇನೇನು ಕೊಡ್ತೀನಿ ಅಂತಂದರೆ, ಈ ಮೇನ್ ಡೋರ್ ಇರುತ್ತಲ್ಲ, ಮುಖ್ಯ ದ್ವಾರ ಇರುವಂಥ ಸ್ಥಳದಲ್ಲಿ, ಅದೇ ಹೊರತ ಇರೋ ಜಾಗದಲ್ಲಿ, ಉದಾಹರಣೆಗೆ ಈಶಾನ್ಯ ಆಗ್ಬೋದು, ವಾಯು ಇದ್ದು ಅಶುಭ ಇರುವಂಥ ಜಾಗದಲ್ಲಿ ಮುಖ್ಯ ದ್ವಾರವನ್ನು ಅಲ್ಲಿ ಇಡೋಕೆ ಹೋಗಲೇಬೇಡಿ. ಅದನ್ನು ಸಾಧ್ಯವಾದಷ್ಟು ರಸ್ತೆ ಹೊಡೆತದಿಂದ ದೂರ ಇರುವಂಥ ಶುಭ ಪಾದಕ್ಕೆ ಬದಲಾಯಿಸ್ಕೊಳ್ಳಿ. ಪಿರಮಿಡ್ ಶಕ್ತಿ ಅಂತ ಹೇಳ್ತೀವಿ.
ಮನೆ ಒಳಗೆ ಅಥವಾ ಕಾಂಪೌಂಡ್ನಲ್ಲಿ ದೋಷವಿರುವಂತಹ ಮೂಲೆಯಲ್ಲಿ ತಜ್ಞರ ಸಲಹೆ ಮೇರೆಗೆ ವಾಸ್ತು ಪಿರಮಿಡ್ಗಳನ್ನು ಸ್ಥಾಪಿಸೋದ್ರಿಂದ ಆ ಸ್ಥಳದ ಶಕ್ತಿ ಈಕ್ವಲ್ ಆಗುತ್ತೆ, ಸಮತೋಲನ ಆಗುತ್ತೆ ಅಂತ ವಾಸ್ತು ಹೇಳುತ್ತೆ. ಮುಂದಿನದು, ಈ ಹೊಡೆತ ಅಂತಂದರೆ ಮನೆ ಹೊರಗೆ ಮಾತ್ರ ಅಲ್ಲ, ಒಳಗೆ ಕೂಡ ಬರುತ್ತೆ. ಅದು ಸಾಧ್ಯವಾದಷ್ಟು ಸರಳವಾಗಿ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಅದು ಹೇಗೆ ಅದು ನೋಡೋಣ ಬನ್ನಿ. ಉದಾಹರಣೆಗೆ ನಾವು ಮನೆ ಒಳಗಡೆ ಬೆಡ್ರೂಮ್ ಬಾಗಿಲು ಯಾವುದಾದ್ರು ಬಾಗಿಲು ತೆಗೆದಾಗ ಎದುರುಗಡೆ ಗೋಡೆ ಬಂದರೆ ಅದನ್ನು Door Hit ಅಂತ ಹೇಳ್ತೀವಿ. ಯಾವುದೇ ಬಾಗಿಲಿಗೆ ಎದುರುಗಡೆ ಗೋಡೆ ಬರದೇ ಇರೋ ಥರ ನೋಡ್ಕೊಳ್ಳಿ. ಇದು ಮನೆ ಒಳಗಿನ ಶಕ್ತಿ ಅಂದರೆ ಎನರ್ಜಿ ಫ್ಲೋ ಅಂತ ಏನು ಹೇಳ್ತೀವಲ್ಲ ಅದನ್ನು ಅಡ್ಡಿಪಡಿಸುತ್ತೆ. ಮನೆ ಒಳಗಡೆ ಬಾಗಿಲುಗಳು ಎದುರು ಬದುರು ಬಂದಾಗ ಒಂದೇ ನೇರದಲ್ಲಿ, ಸಾಧ್ಯವಾದಷ್ಟು ಒಂದೇ ನೇರದಲ್ಲಿ ಇರಬೇಕು. ಕೆಲವೊಮ್ಮೆ ಅಗಲದಲ್ಲಿ ಒಂದು ಬಾಗಿಲು ದೊಡ್ಡದಿರುತ್ತೆ, ಮತ್ತೊಮ್ಮೆ ಇನ್ನೊಂದು ಬಾಗಿಲು ಸಣ್ಣದಿರುತ್ತೆ. ಅವಾಗ ಏನು ಮಾಡಬೇಕು? ಆ ಎರಡು ಬಾಗಿಲನ್ನು ಒಂದು ಕಡೆ ಡೋರ್ ಫ್ರೇಮ್ ಇರುತ್ತಲ್ಲ, ಅದನ್ನು ಒಂದು ಪಕ್ಕ ಒಂದು ನೇರವಾಗಿಡಬೇಕಾಗುತ್ತೆ. ಇನ್ನೊಂದು ಹೆಚ್ಚು ಕಮ್ಮಿ ಆದರೂ ಏನೂ ತೊಂದರೆ ಏನಾಗಲ್ಲ. ಅದೇ ರೀತಿ ಬಾಗಿಲಿದ್ರು ವಿಂಡೋ ಕೂಡ ಬಂದಾಗಲೂ ಹಾಗೇನೆ, ಒಂದು ಬಾಗಿಲು ಫ್ರೇಮು ಮತ್ತು ವಿಂಡೋ ಫ್ರೇಮ್ ನೇರವಾಗಿಟ್ಟರೆ ಮಿಕ್ಕದ್ದು ಹೆಚ್ಚು ಕಮ್ಮಿ ಇದ್ರೂ ಏನೂ ತೊಂದರೆ ಆಗಲ್ಲ. Door Hit ಸಮಸ್ಯೆ ಯಾಕೆ? ಒಳಗೆ ಬರ್ತಾ ಇರುವಂಥ ಪಾಸಿಟಿವ್ ಎನರ್ಜಿಯನ್ನು ಅದು ಗೋಡೆಗೆ ತಾಕುತ್ತೆ, ತಾಕ್ಬಿಟ್ಟು ಹಿಂದಕ್ಕೆ ಹೋಗುತ್ತೆ ಅಂತ ವಾಸ್ತು ಹೇಳುತ್ತೆ. ಮನೆಯಲ್ಲಿ ಒಂದು ಸ್ಟ್ಯಾಗ್ನೆಂಟ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಇದರ ಪರಿಣಾಮ ನೆಮ್ಮದಿ, ಆರೋಗ್ಯ ಮತ್ತು ಹಣಕಾಸಿನ ವ್ಯತ್ಯಯಗಳು ಜಾಸ್ತಿ ಬರುವುದು ಅಂತ ವಾಸ್ತು ಹೇಳುತ್ತೆ. ಅದಕ್ಕೆ ಪರಿಹಾರಗಳು ಏನು ಬೇಕು? ನೀವು ಒಂದು ಬಾಗಿಲು ಎದುರುಗಡೆ ಒಂದು ಗೋಡೆ ಮೇಲೆ ಒಂದು ಚಿಕ್ಕದಾದ ಒಂದು ಕನ್ನಡಿ ಇಡಿ, ಅದು ಶಕ್ತಿನ ರಿಫ್ಲೆಕ್ಟ್ ಮಾಡಿ ಒಳಗಡೆ ಹರಡುವಂತೆ ಮಾಡುತ್ತೆ. ನಂತರ ವಾಲ್ ಆರ್ಟು, ಸಿಂಬಲ್ಸ್ ಏನದು ಹಾಗಂದರೆ ಗೋಡೆ ಮೇಲೆ ಒಂದು ಶುಭ ಚಿಹ್ನೆ ಅಂತ ಹೇಳ್ತೀವಿ. ಹೋಮ್ ಆಗ್ಬೋದು, ಸ್ವಸ್ತಿಕ್ ಆಗ್ಬೋದು, ಲೋಟಸ್ ಆಗ್ಬೋದು, ಸನ್ರೈಸ್ ಫೋಟೋ ಆಗ್ಬೋದು. ಅದನ್ನು ಇಟ್ಟರೆ ಶಕ್ತಿನ ಶಾಂತಗೊಳಿಸುತ್ತೆ ಅಂತ ಹೇಳುತ್ತೆ. ಅದನ್ನು ನೆಕ್ಸ್ಟು ಲೈಟ್ನಿಂಗ್ ರೆಮಿಡಿ ಅಂತ ಹೇಳ್ತೀವಿ. ಬಾಗಿಲೆದುರು ಗೋಡೆ ಮೇಲೆ ಸಾಫ್ಟ್ ಲೈಟು ಅಥವಾ ಫೋಕಸ್ ಲೈಟನ್ನು ಇಟ್ಟರೆ ಎನರ್ಜಿ ಬ್ಲಾಕೇಜನ್ನು ಕಡಿಮೆ ಮಾಡುತ್ತೆ. ಪ್ಲ್ಯಾಂಟ್ಸ್ ರೆಮಿಡಿ, ಸಾಧ್ಯವಾದರೆ ಬಾಗಿಲೆದುರಿಗೆ ಇಂಡೋರ್ ಪ್ಲ್ಯಾಂಟ್, ತುಳಸಿ ಆಗ್ಬೋದು, ಮನಿ ಪ್ಲ್ಯಾಂಟ್ ಆಗ್ಬೋದು, ಬಾಂಬು ಆಗ್ಬೋದು, ಇದನ್ನಿಟ್ಟರೆ ನ್ಯಾಚುರಲ್ ಎನರ್ಜಿ ಬ್ಯಾಲೆನ್ಸ್ ಮಾಡುತ್ತೆ. ಸ್ಟ್ರಕ್ಚರಲ್ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತೀವಿ. ಇನ್ ಕೇಸ್ ಸಾಧ್ಯವಾದರೆ ಹೊಸ ಕನ್ಸ್ಟ್ರಕ್ಷನ್ ಆಗಿದ್ರೆ ಬಾಗಿಲೆದುರಿನ ಗೋಡೆ ಮತ್ತು ಬಾಗಿಲು ಮಧ್ಯೆ ಒಂದು 3 ಅಡಿ ಸ್ಪೇಸ್ ಬಿಟ್ಟರೆ ಹಿಟ್ ಕಂಪ್ಲೀಟ್ಲಿ ಅವಾಯ್ಡ್ ಆಗುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಒಂದು ಕಡೆ ಸಲಹೆ, ರಸ್ತೆ ಹೊಡೆತ ಅಂತ ಇರುತ್ತಲ್ಲ, ಅದು ಗಂಭೀರವಾದ Vastu Dosha ಅಂತ ನಾವು ಪರಿಗಣಿಸ್ತೀವಿ. ಈ ಮೇಲೆ ನೀಡಲಾಗಿರುವಂತಹ ಪರಿಹಾರಗಳು ಸಾಮಾನ್ಯ ಸಲಹೆಗಳವು. ನೀವು ಮನೆಯ ನಿರ್ದಿಷ್ಟ ಹೊಡೆತದ ಬಗ್ಗೆ, ಅದರ ತೀವ್ರತೆ ಬಗ್ಗೆ ನಿಖರವಾದ ಸ್ಥಳವನ್ನು ಪರಿಶೀಲನೆ ಮಾಡಬೇಕು ಅಂತ ಅನಿಸಿದ್ರೆ ಅನುಭವಿ ವಾಸ್ತುತಜ್ಞರ ಸಂಪರ್ಕಿಸೋದು ತುಂಬ ಉತ್ತಮ. ನಾನು ಈಗಾಗಲೇ ಆಯುಧ ಬಗ್ಗೆ 2 ವಿಡಿಯೋ ಮಾಡಿದ್ದೀನಿ. ಯಾರಿಗಾದರೂ ಆಯುಧ ವಿಚಾರವಾಗಿ ಏನಾದರೂ ಡೌಟ್ಸ್ ಇತ್ತು ಅಂದರೆ ಆ 2 ವಿಡಿಯೋಗಳನ್ನ ನೋಡಿ, ಅದರಲ್ಲಿ ಉತ್ತಮವಾದ ಮಾಹಿತಿಗಳಿದೆ.
ಯಾಕೆಂದರೆ ಆಯುಧ ಬಗ್ಗೆ ಎಷ್ಟೋ ಜನಗಳಿಗೆ ತುಂಬ ಡೌಟ್ಸ್ಗಳಿರುತ್ತೆ, ಅದೆಲ್ಲ ತಿಳ್ಕೊಬೇಕು, ಅದರ ಪರಿಹಾರ ಬೇಕು ಅಂತಿದ್ರೆ ಖಂಡಿತವಾಗಿ ಆ ಎರಡು ವಿಡಿಯೋಗಳನ್ನ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮಾಡಿ. ಇನ್ನು ಯಾವುದಾದ್ರೂ ವಿಚಾರವಾಗಿ ನಿಮಗೇನಾದ್ರು ತುಂಬ ಡೌಟ್ಸ್ ಇದ್ದರೆ, ಆ ವಿಚಾರವಾಗಿ ನಿಮಗೆ ವಿಡಿಯೋ ಬೇಕು ಅಂತ ಅನಿಸಿದ್ರೆ ಖಂಡಿತ ನಂಗೆ ತಿಳಿಸ್ಕೊಡಿ. ಅದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡಿ ನಿಮಗೆ ಕೊಡ್ತೀನಿ. ಸಾಧ್ಯವಾದಷ್ಟು ತಜ್ಞರ ಸಲಹೆ ಪಡೆದೇ ಮುಂದುವರಿರಿ. ನನ್ನ ಕಡೆಯಿಂದ ನಿಮ್ಗೆ ಸಿಗ್ತಾ ಇರುವಂಥ ಸಲಹೆ ಮಾತ್ರ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಇನ್ನು ಮನೆ ಕಟ್ಟು ವಿಚಾರಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉತ್ತಮ ಮಾಹಿತಿಯೊಂದಿಗೆ ಸಿಗೋಣ. ನಿಮ್ಮ ಸಮಯ ಮತ್ತು ಪ್ರೋತ್ಸಾಹಕ್ಕೆ ಎಲ್ಲರಿಗೂ ಧನ್ಯವಾದಗಳು.